ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ bengaluru ಹಾಗೂ ಜಮಖಂಡಿ ತಾಲೂಕು ನಿವೃತ್ತ ನೌಕರರ ಸಂಘದ ಸಹಯೋಗದೊಂದಿಗೆ 38ನೇ ವಾರ್ಷಿಕ ಸಭೆ ಮತ್ತು 70 ವರ್ಷದ ಹಿರಿಯ ಚೇತನರ ಸನ್ಮಾನ ಸಮಾರಂಭ 2025ರ ಕುರಿತು ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಜಮಖಂಡಿಯ ನಿವೃತ್ತ ನೌಕರರ ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಶ್ರೀ HM Shettar ಅವರು, 1980ರಲ್ಲಿ ಸ್ಥಾಪನೆಯಾದ ನಮ್ಮ ಸಂಘ ಪ್ರತಿ ವರ್ಷದಂತೆ ಈ ವರ್ಷವೂ 38ನೇ ವಾರ್ಷಿಕ ಸಭೆ ಮತ್ತು 70 ವರ್ಷದ ಹಿರಿಯ ಚೇತನರ ಸನ್ಮಾನ ಸಮಾರಂಭವನ್ನು ಇದೇ ತಿಂಗಳು 18ರಂದು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಓಲೆ ಮಠದ ಶ್ರೀ ಆನಂದ ದೇವರು ವಹಿಸಲಿದ್ದಾರೆ. ಕಾರ್ಯಕ್ರಮವನ್ನು ಉದ್ಘಾಟಿಸಲಿರುವವರು ಮಾಜಿ ಸಚಿವರಾದ ಶ್ರೀ ಮುರುಗೇಶ್ ನಿರಾಣಿ, ಅತಿಥಿಗಳಾಗಿ ಜಮಖಂಡಿಯ ಜನಪ್ರಿಯ ಶಾಸಕರಾದ ಶ್ರೀ ಜಗದೀಶ್ ಗುಡುಗುಂಟಿ, ಜಮಖಂಡಿ ನಗರಸಭೆಯ ಅಧ್ಯಕ್ಷರಾದ ಶ್ರೀ ಪರಮಾನಂದ ಗೌರೋಜಿ, ಗುತ್ತಿಗೆದಾರರಾದ ಶ್ರೀ ಕಂಕಾಳೆ ಮತ್ತು ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಅಜ್ಜನವರು ಆಗಮಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ವಾರ್ಷಿಕ ವರದಿ ಪ್ರಕಟಣೆ, ಹಿರಿಯ ಚೇತನರ ಸನ್ಮಾನ ಮತ್ತು ಇನ್ನಿತರ ಕಾರ್ಯಕ್ರಮಗಳು ಜರುಗಲಿವೆ ಎಂದು ತಿಳಿಸಿದರು.
ಪ್ರತಿ ವರ್ಷದಂತೆ ಈ ಸಲ ಕೂಡ ನಮ್ಮ 38ನೇ ವರ್ಷದ ವಾರ್ಷಿಕ ಸಭೆ ಹಾಗೂ ಹಿರಿಯ ಚೇತನರ ಸನ್ಮಾನ ಸಮಾರಂಭವನ್ನು ಬಸವಭವನ ಜಮಖಂಡಿ ನಗರದ ಬಸವನ ಭವನದಲ್ಲಿ ಏರ್ಪಾಡು ಮಾಡಿಕೊಂಡಿದ್ದೇವೆ. ಈ ಸಲ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ಓಲೆ ಮಠದ ಆನಂದ ದೇವರು ವಹಿಸ್ಕೊಳ್ತಾರೆ. ಆಮೇಲೆ ಮುರುಗೇಶ್ ನಿರಾಣಿ ಭಾರಿ ಉದ್ಯಮಿದಾರರು ಹಾಗೂ ಮಾಜಿ ಸಚಿವರು ದೀಪ ಬೆಳಗು ಇದು ಮಾಡ್ತಾರೆ. ಅದೇ ಪ್ರಕಾರ ನಮ್ಮ ಜಮಖಂಡಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ನಾಡೋಜ್ ಗುಡುಗುಂಟಿ ಅವರು ಕೂಡ ಬರ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಒಳ್ಳೆಯ ಕಾರ್ಯಕರ್ತರಾಗಿ ನಗರಸಭೆಯನ್ನ ಹೆಚ್ಚು ಇದಕ್ಕೆ ಹೋದಂಥ ನಗರಸಭೆ ಅಧ್ಯಕ್ಷರಾದಂಥ ಗೌರವಜಿಯವರು ಕೂಡ ಈ ಸಭೆಗೆ ಬರ್ತಾ ಇದ್ದಾರೆ. ಹಾಗೂ ಒಳ್ಳೆಯ ಗುತ್ತಿಗೆದಾರರಂತ ಹೆಸರು ಪಡೆದಂಥ ಯುವ ಮಿತ್ರರಂತ ಕಂಕಾಳೆ ಅವರು ಕೂಡ ನಮ್ಮ ಈ ಸಭೆಗೆ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಗೌರವ ಅಧ್ಯಕ್ಷರಂದ ಹಾಗೂ ಶಿಕ್ಷಣ ಸೇವೆಯಲ್ಲಿ ಸೇವೆ ಸಲ್ಲಿಸಿ ಈಗ ಗೌರವಾಧ್ಯಕ್ಷರಾಗಿ ಕಾರ್ಯ ಮಾಡಿದ ಶ್ರೀ ಮನಹಳ್ಳಿ ಅವರು ಹಾಗೂ ಅಧ್ಯಕ್ಷರಾದಂಥ ಗೋವಿಂದಪ್ಪನವರು ಬರ್ತಾ ಇದ್ದಾರೆ. ನಮ್ಮ ಜಮಖಂಡಿ ತಾಲೂಕಿನ ಚಾಲ್ತಿ ಈ ರಾಜ್ಯ ಸರ್ಕಾರ ನೌಕರ ಅಧ್ಯಕ್ಷರಾದಂಥ ಅರ್ಜುನ ಸರ್ ಬರ್ತಾ ಇದ್ದಾರೆ. ಆಮೇಲೆ ಬೆಳಗಾವಿ ಜಿಲ್ಲೆಯ ಉಪಾಧ್ಯಕ್ಷರು ಹಾಗೂ ಶಂಕರಗೌಡ ಪಾಟೀಲ್ರು ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರು, ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಬರ್ತಾ ಇದ್ದಾರೆ.
ಸರ್, ಅವತ್ತು ನಡೆಯುವ ಕಾರ್ಯಕ್ರಮ ಏನು ಹೇಳಿ?
ಅವತ್ತಿನ ದಿವಸ ನಮ್ಮ 70 ಹಿರಿಯ ಚೇತನರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಆಮೇಲೆ ಪ್ರತಿ ವರ್ಷ ಇದ್ದಂತೆ ನಮ್ಮ ರೂಪುರೇಷೆಗಳನ್ನ ಏನನ್ನೋದು ಇದು ಮಾಡ್ತೀವಿ. ಆಮೇಲೆ ಎಲ್ಲರೂ ವರ್ಷಕ್ಕೊಮ್ಮೆ ನಮ್ದು ಮಾಡ್ತೀವಿ. ಇದು 38ನೇದು. ನಮ್ಮ ಸಂಘ 1980ರಲ್ಲಿ ಪ್ರಾರಂಭ ಆಯ್ತು. ಆಗಿನ KTV Patil ಅಂತ ಶಿಕ್ಷಣ ಇಲಾಖೆ PB ಹೈಸ್ಕೂಲ್ನ ಮುಖ್ಯೋಧ್ಯಾಪಕರ ಇದ ಮಾಡಿದ್ರು. ಈಗ ನಾನು 2018ರಿಂದ ಅಧ್ಯಕ್ಷ ಆಗಿ ಇದ ಮಾಡ್ತೀನಿ. ಆಮೇಲೆ ನಮ್ಮ ರಾಜ್ಯದಲ್ಲಿ ಕೇವಲ 8 ಸ್ವಂತ ಬಿಲ್ಡಿಂಗ್ ಅದಾವ ಆಫೀಸ್ದು, ಉಳಿಕೆದು NGO ಆಫೀಸ್ದೊಳಗ, ಆಮೇಲೆ ಸಾಹಿತ್ಯ ಭವನದೊಳಗೆ ಹಿಂಗತಿ ಒಂದೊಂದು ರೂಮ್ ತಗೊಂಡು ಇದ ಮಾಡ್ತಾರ. ಆದ್ರ ಆ 8 ಇದ್ರೊಳಗ ನಮ್ಮದು 6ನೇದ್ದು. ಆಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗ ಮುಧೋಳ ಮತ್ತು ಜಮಖಂಡಿ ಭಾರಿ ಸ್ಟ್ರಾಂಗ್ ಇದ್ದಂತ ಸಂಘಗಳು. ಆಮೇಲೆ ನಾವು ನಮ್ಮ ನಿವೃತ್ತ ನೌಕರ ಸಂಘದ ಅನೇಕ ಕಾರ್ಯಗಳನ್ನ ನಾವು ಮಾಡ್ತೀವಿ. ಟ್ರೆಜರಿ, ಆಮೇಲೆ ಬ್ಯಾಂಕು, ಆಮೇಲೆ ಅವ್ರದ್ದು ಯಾವುದೋ ಒಂದು ಏನೋ ಇದು ಆಗಿತ್ತಂದ್ರೆ bengaluru ತನಕ ಹೋಗ್ಕೆಟ್ಟ ನಾವು AG office ಒಳಗೆ ಕೂಡ ನಾವು ಅವ್ರ ಕಾರ್ಯವನ್ನ ಮಾಡ್ಕೊಂತೀವಿ. ಆಮೇಲೆ ನಿವೃತ್ತಿ ರಾರು ಪೆನ್ಷನ್ ಮರಣ ಹೊಂದಿದಾಗ ಅವರ ಸಂಬಂಧಪಟ್ಟಂತ ವ್ಯಕ್ತಿಗೆ ಕುಟುಂಬ ಪಿಂಚಣಿ ಕೂಡ ಅದನ್ನ ಮಾಡಕ್ ನಾವು ಭಾಳ ಪ್ರಯತ್ನ ಮಾಡ್ತೀವಿ. ನಮ್ಮ ಸಂಘ ಭಾಳ ನಮ್ಮ ಜನರು ಇದು ಮಾಡ್ತೀವಿ. ಆಮೇಲೆ ನಮ್ಮ ಸಂಘದೊಳಗ ನಾವು ಮೊದಲ ಬಂದಾಗ ನಮ್ಕಿಂತ ಪೂರ್ವದಲ್ಲಿ ಈ UK ಗಸ್ತಿಯವ್ರು ಇದ್ರು. ಆ ಗಸ್ತಿಯವ್ರು ಇದ್ದಾಗ ನಾವು ಅವ್ರು ಕೂಡ್ಕೊಂಡು ಒಂದು 100 ಜನರ ಸದಸ್ಯರನ್ನ ಮಾಡಿದ್ವಿ. ಆಗ ನಾವು ಅವ್ರ ಮನೆಗೆ ಹೋದಾಗ ಸದಸ್ಯರಾಗಕ ಅವರು ಹಿಂದಮನ ನೋಡ್ತಿದ್ರು. ನಾವು ಅದ್ರಾಗ ಆಗ್ಯಾರ ಇದ್ರಾಗ ಏನೇನೋ ಒಂದು ಸಬೂಬನ್ನು ಹೇಳ್ತಿದ್ರು. ಈಗ ಹಂಗಿಲ್ಲ, ಈಗ ನಾ ಆಗ್ತೀನಿ ಆಗ್ತೇನೆ ಅಂತಾರ. ಆಮೇಲೆ ಸ್ವತಃ ನಮ್ಮ ಕೆಲ ಮಂದಿ ಮನಿ ಬರ್ತಾರೆ, ಕೆಲ ಮಂದಿ ಆಫೀಸ್ ಬರ್ತಾರ, ಬಂದು ಈಗ ಇದಾಗ್ತಾರ. ನಮ್ಮಲ್ಲಿ ಸಂಖ್ಯೆ ಹೆಚ್ಚದ. ನಾವು ನಿವೃತ್ತರ ಒಂದು ಸ್ಪಂದನ ಮಾಡಿ ಅವರ ಕಾರ್ಯ ಚಟುವಟಿಕೆಗಳಿಗೆ ನಾವು ಬಹಳ ಒತ್ತು ಕೊಡ್ತೀವಿ. ಅದೇ ಪ್ರಕಾರವಾಗಿ ಈ ಮೊನ್ನೆ ದಿಲ್ಲಿ ಒಳಗ ಆರ್ಥಿಕ ಮಂತ್ರಿಗಳು ಏನ್ ಮಾಡಿದ್ರ ಅಂದ್ರ ಎಲ್ಲಾ ಪಿಂಚಣಿದಾರರಿಗೆ ಈ ಮೊದಲು ಏನ ಪಿಂಚಣಿದಾರರ ಅವ್ರಿಗೆ DA ಕೊಡಂಗಿಲ್ಲ, ಬೇಸಿಕ್ ಇಷ್ಟ ನೋಡುದು. ಮುಂದ 1/4/2026 ನಂತರ ಯಾರು ಇದು ಆಗ್ತಾರ ಅವರಿಗೆ ಬರೇ DA ಇರ್ಲಾರ್ದನ ಬರೀ ಪೆನ್ಷನ್ ಇಷ್ಟೇ ಕೊಡ್ಬೇಕಂತ ತಿಳ್ಕೊಂಡು ಒಂದು ಬಿಲ್ ಇದ ಮಾಡ್ಯಾರ. ಅದು 70ರೊಳಗ ಮತ್ತು 80ರೊಳಗ ಸುಪ್ರೀಂ ಕೋರ್ಟ್ ಆರ್ಡರ್ ಆಗೈತಿ, ಹಂಗತೆ ಮಾಡಾಕ್ ಬರೋದಿಲ್ಲ. ಆ ಪ್ರಕಾರ ನಾವು ನಾಳೆ 21ನೇ ತಾರೀಕಿನ ದಿವಸ ನಮ್ಮ ಜಮಖಂಡಿ ತಾಲೂಕದಿಂದ.
ನಂತರ ಮಾತನಾಡಿದ ಸಂಘದ ಗೌರವ ಅಧ್ಯಕ್ಷರಾದ ಶ್ರೀ UK Gasti ಅವರು ಕಾರ್ಯಕ್ರಮದ ವಿವರಗಳನ್ನು ಹಂಚಿಕೊಂಡರು.
ನಿವೃತ್ತ ನೌಕರ ಸಂಘದ ವಾರ್ಷಿಕ ಸಭೆಯನ್ನು ಇದೇ ತಿಂಗಳ 18/7/2025ರಂದು ಬಸವ ಭವನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಬಸವ ಭವನದಲ್ಲಿ ಆ ವರ್ಷದ ವಾರ್ಷಿಕ ಸಭೆಗೆ ಮುಖ್ಯ ಅತಿಥಿಗಳಾದ ಮುರುಗೇಶ್ ನಿರಾಣಿಯವರು, ಸಂಗಮೇಶ್ ನಿರಾಣಿಯವರು ಮತ್ತು ಅತಿಥಿಗಳಾದ PN Patil ಸಾಹೇಬರು ಮತ್ತು ಬಿಜಾಪುರ ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಬಾಗಲಕೋಟೆ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಗೌರವ ಅಧ್ಯಕ್ಷರಾದ ಮನ್ನಳ್ಳಿ ಸಾಹೇಬರು, ಈ ಎಲ್ಲರೂ ನಮ್ಮ ವಾರ್ಷಿಕ ಸಭೆಗೆ ಉಪಸ್ಥಿತರಿರುವರು. ಅವರ ಸಾನ್ನಿಧ್ಯದಲ್ಲಿ ನಮ್ಮ ಓಲೆ ಮಠದ ಸ್ವಾಮೀಜಿಯವರಾದ ಆನಂದ ಸ್ವಾಮೀಜಿಯವರು ಅವರ ಸಾನ್ನಿಧ್ಯ ವಹಿಸಿಕೊಳ್ಳೋದಕ್ಕೆ ಒಪ್ಪಿಕೊಂಡಿದ್ದಾರೆ. ಅವರು ಆವತ್ತು ಬರ್ತಾ ಇದ್ದಾರೆ. ಈ ವಾರ್ಷಿಕ ಸಭೆಯನ್ನು ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕಂತ ನಮ್ಮ ಸಂಘದಲ್ಲಿ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಆ ಪ್ರಕಾರ ಆ ಸಂಘದ ಆಗು ಹೋಗುಗಳನ್ನು ಆವತ್ತು ನಾವು ಮಾತನಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ Shri KG Ghanti, Shri LR Pawar, Shri PV Tulasigere, Shri CP Meghani, Shri DM Janawada, Shri SR Patil ಮತ್ತು ಇತರರು ಉಪಸ್ಥಿತರಿದ್ದರು.